ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಒಂದು ಚಟ್ನಿ ತಿಳಿಸ್ಕೊಡ್ತಾ ಇದ್ದೀನಿ, ಕಾಯಿ ಮತ್ತು ಕಡಲೆ ಚಟ್ನಿ. ಈ ಚಟ್ನಿನ ಇಡ್ಲಿ ಮತ್ತು ಚಪಾತಿ, ರೊಟ್ಟಿ, ದೋಸೆ ಎಲ್ಲ ಜೊತೆನೂ ತಿನ್ಬೋದು. ಸೊ ಅದಕ್ಕೆ ಏನೇನು ಬೇಕಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ನಮ್ಮ ಕಡೆ ಮಾಡುವಂತಹ ಚಟ್ನಿ. ಮೊದಲನೇದಾಗಿ ಕಾಯಿ, ಕಡಲೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಜೀರಿಗೆ, ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಉಪ್ಪು ಸ್ವಲ್ಪನೇ ಹಾಕೋತೀನಿ, ಯಾಕೆ ಅಂದರೆ ಚಟ್ನಿಗೆ ಉಪ್ಪಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ. ಸೊ ಇದನ್ನು ನಮ್ಮ ಸೈಡ್ ಜಾಸ್ತಿ ಮಾಡ್ತಾರೆ ರೊಟ್ಟಿ ಮತ್ತು ಚಟ್ನಿಗೆಲ್ಲ. ಸೊ ನಿಮ್ಮ ಕಡೆ ಯಾವ ಥರ ಚಟ್ನಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. So chutney ready. So chutney ಚೆನ್ನಾಗಿದೆ, ಖಾರ ಖಾರವಾಗಿ. ಸೊ ನೀವು ಟ್ರೈ ಮಾಡಿ, ಹಾಗೆ ನಿಮ್ಮ ಕಡೆ ಯಾವ ಥರ ಚಟ್ನಿ ಮಾಡ್ತೀರಾ ಅಂತ ತಿಳಿಸ್ಕೊಡಿ, ನಾನು ಕೂಡ ಟ್ರೈ ಮಾಡ್ತೀನಿ.